ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಧನಾಕರ್ಷಣೆಗಾಗಿ ಮನೆಯಲ್ಲಿ ಮುಖ್ಯವಾಗಿ ನಾವು ಇಟ್ಕೊಳ್ಬೇಕಾದಂಥ ಒಂದಷ್ಟು ಗಿಡಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಖಂಡಿತ ಈ ವಿಡಿಯೋ ನಿಮಗೆ ಉಪಯುಕ್ತವಾಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರೂ ಕೂಡ ಒಂದು ಸ್ವಂತ ಮನೆ ಇರಬೇಕು ಅಂತ ಆಶಿಸ್ತಾರೆ. ಹಾಗೆ ಆ ಮನೆಯಲ್ಲಿ ಒಂದಷ್ಟು ಗಿಡಗಳನ್ನ ಬೆಳೆಸಬೇಕು ಅಂತ ಕೂಡ ಆಶಿಸ್ತಾರೆ. ಒಂದಿಷ್ಟು ಇಂಡೋರ್ ಪ್ಲ್ಯಾಂಟ್ಗಳನ್ನ ಬೆಳೆಸ್ತಾ ಬೆಳೆಸ್ತಾರೆ, ಹಾಗೆಯೇ ಒಂದಷ್ಟು ಔಟ್ಡೋರ್ ಪ್ಲ್ಯಾಂಟ್ಗಳನ್ನ ಕೂಡ ಬೆಳೆಸ್ತಾರೆ. ಹೂ ಬಿಡುವಂಥ ಗಿಡಗಳನ್ನ ಬೆಳೆಸ್ತಾರೆ. ಇನ್ನೊಂದಷ್ಟು ಜನ ಶೋಗೆ ಅಂತ ಹೇಳ್ಬಿಟ್ಟು ಹೂ ಬಿಡದೇ ಇರುವಂತಹ ಗಿಡಗಳನ್ನ ಕೂಡ ಬೆಳೆಸ್ತಾರೆ. ಇವತ್ತು ಹೂ ಬಿಡದೇ ಇರುವಂತಹ ಗಿಡಗಳು ಧನಾಕರ್ಷಣೆಗೆ ಯೋಗ್ಯವಾದಂತಹ ಗಿಡಗಳ ಬಗ್ಗೆ ಫಸ್ಟ್ ನಾನು ತಿಳಿಸ್ಕೊಡ್ತಿದ್ದೀನಿ. ಪ್ರತಿಯೊಬ್ಬರು ಕೂಡ ಮುಖ್ಯವಾಗಿ ಮನಿ ಪ್ಲಾಂಟ್ ಇತ್ತು ಅಂದ್ರೆ ಮನೆಯಲ್ಲಿ ಧನಾಕರ್ಷಣೆ ಆಗುತ್ತೆ, ಹಣ ವೃದ್ಧಿ ಆಗುತ್ತೆ ಅಂತ ಭಾವಿಸ್ತಾರೆ. ಖಂಡಿತ ಕೆಲವರಿಗೆ ಇದು ತುಂಬಾನೇ ವೃದ್ಧಿ ಆಗುತ್ತೆ, ಇನ್ನು ಕೆಲವರಿಗೆ ಸ್ವಲ್ಪ ಕಷ್ಟಗಳು ಕೂಡ ಬರುವಂತಹ ಸಾ ಸಾಮಾನ್ಯವಾಗಿ ಬರುವಂತಹ ಒಂದು ಸ್ಥಿತಿ ಬರಬಹುದು. ಆದ್ರೆ ಯಾರಿಗೆ ಈ ಮನಿ ಪ್ಲಾಂಟ್ ಒಗ್ಗತ್ತೆ, ಯಾರಿಗೆ ಅದೃಷ್ಟವನ್ನ ತಂದು ಕೊಡುತ್ತೆ ಅಂತ ಹೇಳೋದಕ್ಕಾಗಲ್ಲ. ಆದ್ರೆ ಮನಿ ಪ್ಲಾಂಟ್ನ ಸಾಧ್ಯವಾದಷ್ಟು ನೀವು ಬೆಳೆಸಿದ್ರೇನೆ ಒಳ್ಳೇದು. ಒಳ್ಳೆ ಆಮ್ಲಜನಕ ಕೂಡ ಸಿಗುತ್ತೆ, ಮನೆಯ ಅಂದವನ್ನ ಕೂಡ ಹೆಚ್ಚಿಸುತ್ತೆ. ಆದ್ರೆ ಅದು ಬಾಡದೆ ಇರೋ ತರ ನೋಡಿಕೊಂಡು ಚೆನ್ನಾಗಿ ನಾವು ಬೆಳೆಸ್ಬೇಕಾಗತ್ತೆ. ಅದೇ ರೀತಿ ನಾ ಎರಡನೇದಾಗಿ ಬೆಳೆಸಬೇಕಾಗಿರುವಂತಹ ಗಿಡ ಅಂದ್ರೆ ಕದಂಬ ಪ್ಲಾಂಟ್ ಅಂತ ಸಿಗುತ್ತೆ ಸ್ನೇಹಿತರೆ. ಇದನ್ನು ನೀವು ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಈ ಒಂದು ಗಿಡ ಧನಾಕರ್ಷಣೆಯನ್ನ ಮಾಡುತ್ತೆ, ವಾಸ್ತು ದೋಷವನ್ನ ನಿವಾರಣೆ ಮಾಡುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಒಂದು ಗಿಡವನ್ನ ಬೆಳೆಸೋದ್ರಿಂದ ಮನೆಯಲ್ಲಿ ಹೆಚ್ಚು ಹೆಚ್ಚು ಧನಾಭಿವೃದ್ಧಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಕದಂಬ ಪ್ಲಾಂಟ್ ಅನ್ನೋ ಒಂದು ಗಿಡವನ್ನ ನೀವು ತಂದಿಟ್ಕೊಂಡು ಬೆಳೆಸೋದು ತುಂಬಾನೇ ಒಳ್ಳೆಯದು. ಇನ್ನು ಮೂರನೇದಾಗಿ ಸ್ನೇಕ್ ಪ್ಲಾಂಟ್. ಇತ್ತೀಚಿನ ದಿನಗಳಲ್ಲಿ ಈ ಸ್ನೇಕ್ ಪ್ಲಾಂಟ್ನ ತುಂಬಾ ಜನ ಬೆಳೆಸ್ತಾ ಇದ್ದಾರೆ. ಖಂಡಿತ ಇದರಿಂದ ಒಳ್ಳೆ ರಿಸಲ್ಟ್ ಕೂಡ ಪಡೆದಿದ್ದಾರೆ. ಯಾಕಂದ್ರೆ ಈ ಗಿಡ ಯಾವ ರೀತಿಯಾಗಿ ಬೆಳೀತಾ ಇರುತ್ತೆ ಆ ರೀತಿಯಾಗಿ ಧನಾಕರ್ಷಣೆ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಚೈನೀಸ್ ಅವರ ತುಂಬಾ ನಂಬಿಕೆ ಇರುವಂತಹ ಒಂದು ಪ್ಲಾಂಟ್ ಇದು. ಚೈನೀಸ್ ಅವರು ಈ ಒಂದು ಸ್ನೇಕ್ ಪ್ಲಾಂಟ್ನ ಜಾಸ್ತಿ ಬೆಳೆಸ್ತಾರೆ. ಅವರು ಕೂಡ ಅಷ್ಟೇನೆ ಈ ಒಂದು ಮನಿ ಪವರ್ಗೋಸ್ಕರನೇ ಬೆಳೆಸುವಂತಹ ಒಂದು ಪ್ಲಾಂಟ್ ಇದು. ಇನ್ನು ಮೂರನೇ ಒಂದು ಪ್ಲಾಂಟ್ ಅಂತಂದ್ರೆ ರಬ್ಬರ್ ಪ್ಲಾಂಟ್. ಇದು ತುಂಬಾನೇ ಯೂಸ್ಫುಲ್ ಸ್ನೇಹಿತರೆ. ಇದು ಕೂಡ ಅಷ್ಟೇನೆ ವಾಸ್ತುದೋಷ ನಿವಾರಣೆ ಮಾಡುತ್ತೆ, ಧನಾಕರ್ಷಣೆ ಆಗುತ್ತೆ. ಹಾಗಾಗಿ ಈ ಒಂದು ರಬ್ಬರ್ ಪ್ಲಾಂಟ್ ಅಂತ ನಿಮಗೆ ಗೂಗಲ್ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. ಆ ಒಂದು ರಬ್ಬರ್ ಪ್ಲಾಂಟನ್ನು ನೀವು ಮನೆಗೆ ತಂದು ಬೆಳೆಸೋದ್ರಿಂದ ಖಂಡಿತವಾಗ್ಲೂ ತುಂಬಾನೇ ಒಂದು ಅಭಿವೃದ್ಧಿಯನ್ನು ನೀವು ನೋಡ್ತೀರಾ. ಮುಖ್ಯವಾಗಿ ಒಂದು ಮನೆ ಅಂತಂದ್ರೆ ಅಲ್ಲಿ ತುಳಸಿ ಗಿಡ ಇರಲೇಬೇಕು. ತುಳಸಿ ಗಿಡ ಬಹಳ ಮಹತ್ವವಾದಂಥದ್ದು, ಅಮ್ಮನವ್ರಿಗೆ ಪ್ರಿಯವಾದಂಥದ್ದು. ಎಲ್ಲಿ ತುಳಸಿ ಇರುತ್ತೋ ಆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಆಯಸ್ಸು, ಆರೋಗ್ಯ ವೃದ್ಧಿ ಆಗತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಒಂದು ನಾವು ದೈವಿಕವಾದಂತಹ ಒಂದು ಪ್ಲಾಂಟ್ಗಳನ್ನ ಅಂದ್ರೆ ತುಳಸಿ ಗಿಡ ಆಗಿರ್ಬೋದು, ನೆಲ್ಲಿಕಾಯಿ ಗಿಡವಾಗಿರ್ಬೋದು, ಹಾಗೆ ಬೇವಿನ ಮರವಾಗಿರ್ಬೋದು, ಈ ರೀತಿಯಾದಂತಹ ಒಂದು ಗಿಡಗಳನ್ನ ನಾವು ಮನೆಯಲ್ಲಿ ಬೆಳೆಸ್ತಾ ಇದೀವಿ ಅಂತಂದ್ರೆ ಅಂಟು ಮುಟ್ಟು ಇಲ್ದಿರೋ ತರ ನೋಡ್ಕೊಂಡು ನಾವು ಶುದ್ಧವಾಗಿ ಅದನ್ನ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಅದಕ್ಕೆ ಸ್ಪರ್ಶ ಮಾಡ್ಬೇಕು ಹೊರತು ನಾವು ಯಾವಾಗಂದ್ರೆ ಅವಾಗ ಆ ಗಿಡಗಳನ್ನ ಮುಟ್ಟಬಾರ್ದು ಅಂತಾನೆ ನಮ್ಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಇದ್ರ ಬಗ್ಗೆ ಗಮನ ಇರಬೇಕು. ಯಾವ ಗಿಡವನ್ನ ಬೆಳೆಸ್ಬೇಕು, ಯಾವ ಗಿಡವನ್ನ ಬೆಳೆಸಬಾರ್ದು ಅನ್ನೋ ಅರಿವು ಕೂಡ ಇರಬೇಕು. ಯಾಕಂದ್ರೆ ಒಂದಷ್ಟು ಗಿಡಗಳು ನಮ್ಗೆ ಮನೆಯಲ್ಲಿ ವಾಸ್ತು ದೋಷವನ್ನ ಕೂಡ ಉಂಟು ಮಾಡ್ತವೆ, ಹಣದ ಒಂದು ನಷ್ಟವನ್ನ, ಧನ ನಷ್ಟವನ್ನ ಕೂಡ ಉಂಟು ಮಾಡ್ತವೆ. ಹಾಗೆಯೇ ಸ್ನೇಹಿತರೆ, ಇನ್ನು ಮುಖ್ಯವಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗಿ ಬೇಕಾದಂತಹ ಇನ್ನೂ ಒಂದು ಗಿಡ ಅಂತಂದ್ರೆ ಶಂಖಪುಷ್ಪ.
ಶಂಖಪುಷ್ಪ ತುಂಬಾನೇ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಅದರ ಜೊತೆಗೆ ಲಕ್ಷ್ಮೀನಾರಾಯಣರಿಗೆ ಪ್ರಿಯವಾದಂತಹ ಈ ಒಂದು ಶಂಖಪುಷ್ಪವನ್ನ ಮನೆಯಲ್ಲಿ ಬೆಳೆಸೋದು ತುಂಬಾನೇ ಒಳ್ಳೆಯದು. ಅದು ಅದನ್ನ ನಾವು ಪೂಜೆಗೂ ಕೂಡ ಉಪಯೋಗಿಸ್ಕೊಳ್ಬೋದು. ಹಾಗೇನೆ ಅದರಿಂದ ಟೀ ಮಾಡುವಂಥದ್ದು ಕೂಡ ಒಳ್ಳೆಯದು. ಒಳ್ಳೆ ಆಂಟಿ ಆಕ್ಸಿಡೆಂಟ್ ಕೂಡ ಇರುತ್ತೆ ಇದರಲ್ಲಿ ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಶಂಖಪುಷ್ಪವನ್ನು ನೀವು ಬೆಳೆಸೋದು ಕೂಡ ತುಂಬಾನೇ ಒಳ್ಳೆಯದು, ಲಕ್ಷ್ಮಿಯ ಅನುಗ್ರಹ ಸಿಗತ್ತೆ ಅಂತಾನೆ ಹೇಳಾಗುತ್ತೆ. ಹಾಗೇನೆ ಸ್ನೇಹಿತರೆ, ತುಂಬಾ ಜನರ ಮನೆಯಲ್ಲಿ ಈ ಗಿಡ ಇರೋದಿಲ್ಲ, ಬ್ರಹ್ಮಕಮಲ ಗಿಡ ಅಂತ ಹೇಳ್ತಾರೆ. ಈ ಒಂದು ಬ್ರಹ್ಮಕಮಲ ಗಿಡ ಕೂಡ ಬೆಳೆಸಿದ್ರೆ ಮನೆಯಲ್ಲಿ ಅಭಿವೃದ್ಧಿ ಆಗತ್ತೆ ಅಂತಾನೆ ಹೇಳಾಗುತ್ತೆ. ಇದು ಕೂಡ ಇದು ಕೂಡ ಒಂದು ದೈವಿ ವೃಕ್ಷ ಅಂದ್ರೆ ತಪ್ಪಾಗೋದಿಲ್ಲ. ಹಾಗೆ ಇನ್ನ ಕೂಡ ಒಂದಷ್ಟು ಗಿಡಗಳು ಅಂತಂದ್ರೆ ಮುಖ್ಯವಾಗಿ ದಾಸವಾಳ ಗಿಡ. ಒಂದು ಮನೆಯಲ್ಲಿ ಒಂದು ದಾಸವಾಳ ಗಿಡ ಇತ್ತು ಅಂತಂದ್ರೆ ಅಲ್ಲಿ ಲಕ್ಷ್ಮಿ ಅನುಗ್ರಹದ ಜೊತೆಗೆ ವಿಘ್ನೇಶ್ವರನ ಅನುಗ್ರಹ ಕೂಡ ಸಿಗುತ್ತೆ. ಯಾಕಂದ್ರೆ ಈ ದಾಸವಾಳದ ಐದು ದಳದ ಒಂದು ದಾಸವಾಳವನ್ನ ನೋಡಿದ್ರೆ ನಾವು ಸಾಕ್ಷಾತ್ ವಿಘ್ನೇಶ್ವರನ ಒಂದು ರೂಪವನ್ನ ನೋಡ್ತೀವಿ ಆ ದಳದಲ್ಲಿ. ಹಾಗಾಗಿ ವಿಘ್ನೇಶ್ವರನಿಗೆ ಈ ಒಂದು ದಾಸವಾಳ ಬಹಳ ಪ್ರಿಯಕರವಾದಂಥದ್ದು, ಲಕ್ಷ್ಮೀ ದೇವಿಗೂ ಕೂಡ ಪ್ರಿಯಕರವಾದಂಥದ್ದು, ಅದರ ಜೊತೆಗೆ ನಾರಾಯಣನಿಗೂ ಕೂಡ ಪ್ರಿಯಕರವಾದ, ಅಂದ್ರೆ ಲಕ್ಷ್ಮೀ ನಾರಾಯಣರಿಗೆ ಇಬ್ಬರಿಗೂ ಕೂಡ ಪ್ರಿಯಕರವಾದಂಥದ್ದು ಈ ಒಂದು ದಾಸವಾಳ. ಈ ದಾಸವಾಳ ಮಂದಾರ ಹೂವು ಅಂತ ಹೇಳ್ತೀವಿ. ಈ ಒಂದು ಮಂದಾರ ಪುಷ್ಪದ ಹಾರ ಮಹಾಲಕ್ಷ್ಮಿ ಪ್ರಿಯಕರವಾದಂಥದ್ದು ಅಂತ ಹೇಳ್ತಾರೆ. ಹಾಗೆ ಈ ದಾಸವಾಳದ ಎಲೆ ಕೂಡ ವಿಘ್ನೇಶ್ವರನಿಗೆ ಪೂಜೆಗೆ ಯೋಗ್ಯವಾದಂಥದ್ದು, ಆ ಎಲೆಯಿಂದನೂ ಕೂಡ ಪೂಜಿಸ್ಬೋದು ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ದಾಸವಾಳ ಗಿಡ ಅನ್ನೋದು ತುಂಬಾನೇ ಮಹತ್ವವಾದಂಥದ್ದು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಪಾರಿಜಾತ ಗಿಡ, ಈ ಪಾರಿಜಾತ ಗಿಡ ಕೂಡ ನಾವು ಮನೆಯಲ್ಲಿ ಬೆಳೆಸ್ಬೋದು. ಮನೆ ಅಂಗಳದಲ್ಲಿ ನಾವು ಈ ಪಾರಿಜಾತ ಗಿಡವನ್ನ ಬೆಳೆಸ್ತಾ ಇದ್ದೀವಿ ಅಂತಂದ್ರೆ ಖಂಡಿತವಾಗ್ಲೂ ಅದು ಕೂಡ ಒಂದು ಒಂದು ದೈವಿ ಆ, ಸಂಭೂತ ಇರುವಂತಹ ಒಂದು ಗಿಡ ಅಂತ ಹೇಳ್ಬೋದು. ಪಾರಿಜಾತ ಗಿಡವನ್ನ ಯಾವುದೇ ಕಾರಣಕ್ಕೂ ಗಿಡದಲ್ಲಿ ಹೂ ಇದ್ದಂಥ ಸಂದರ್ಭದಲ್ಲಿ ಅದನ್ನ ತೆಗಿಬಾರ್ದು ಅಂತ ಹೇಳ್ತಾರೆ. ಗಿಡದಿಂದ ಉದುರಿರುತ್ತಲ್ವ, ಆ ಹೂವು ಕೂಡ ಪೂಜೆಗೆ ಯೋಗ್ಯವಾದಂಥದ್ದು ಅಂತ ಕೂಡ ಹೇಳ್ತಾರೆ ಶಾಸ್ತ್ರದಲ್ಲಿ. ಹಾಗಾಗಿ ಪಾರಿಜಾತ ಗಿಡ ಕೂಡ ತುಂಬಾನೇ ಒಳ್ಳೆಯದು. ಇನ್ನು ಹೂ ಬಿಡುವಂತಹ ಒಂದು ಸೇವಂತಿಗೆ ಅವೆಲ್ಲ ಕೂಡ ಪೂಜೆಗೆ ಯೋಗ್ಯವಾದಂಥವೇ. ಇನ್ನು ನೆಲ್ಲಿಕಾಯಿ ಗಿಡವನ್ನ ನಾವೇನಾದ್ರೂ ಬೆಳೆಸ್ತೀವಿ ಅಂದ್ರೆ ಕೂಡ ತುಂಬಾನೇ ಒಳ್ಳೆಯದು. ನೆಲ್ಲಿಕಾಯಿ ಗಿಡ ಆ, ಲಕ್ಷ್ಮಿಗೆ ತುಂಬಾನೇ ಇಷ್ಟವಾದಂಥದ್ದು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಜೇಡ್ ಗಿಡ ಅಂತ ಕೂಡ ಬರುತ್ತೆ, ಜೇಡ್ ಅಂತ ಬರುತ್ತೆ ನಮ್ಗೆ. ಈ ಜೇಡ್ ಗಿಡ ಅನ್ನೋದು ಕೂಡ ತುಂಬಾನೇ ಒಳ್ಳೆಯದು, ಧನಾಭಿವೃದ್ಧಿಯನ್ನ ಮಾಡುತ್ತೆ. ಕದಂಬ ವೃಕ್ಷ ಅದ ಕೆಳಗಡೆ ಶ್ರೀಕೃಷ್ಣನ ನಿವಾಸ ಇತ್ತು ಅಂದ್ರೆ ಶ್ರೀಕೃಷ್ಣ ಅಲ್ಲಿ ವಾಸಿಸ್ತಾ ಇದ್ರು. ಕದಂಬ ವೃಕ್ಷ ಶ್ರೀಕೃಷ್ಣನಿಗೆ ಎಷ್ಟು ಪ್ರಿಯಕರವಾದಂಥದ್ದು ಅಂತಾನೆ ಹೇಳಲಾಗ್ತಾರೆ. ಈ ಜೇಡ್ ಆ, ವೃಕ್ಷ ಅಂತ ಬರುತ್ತೆ, ಈ ಜೇಡ್ ಗಿಡ ಅಂತ ಸಿಗುತ್ತೆ ನಿಮ್ಗೆ, ಜೇಡ್ ಪ್ಲಾಂಟ್ ಅಂತ ಹೇಳಿ. ಇದು ಕೂಡ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯಕರವಾದಂಥದ್ದು, ಧನಾಭಿವೃದ್ಧಿಯನ್ನ ಮಾಡುತ್ತೆ. ನಾಣ್ಯದ ಆಕಾರದಲ್ಲಿ ಇದರ ಎಲೆಗಳಿರುತ್ತೆ, ಧನಾಭಿವೃದ್ಧಿಯನ್ನ ಮಾಡುತ್ತೆ. ಇದಕ್ಕೇನು ಹೆಚ್ಚು ನೀರಿನ ಅವಶ್ಯಕತೆ ಇರಲ್ಲ. ಐದು ದಿನ ತನಕ ನಾವು ನೀರು ಹಾಕ್ಲಿಲ್ಲ ಅಂದ್ರೂ ಕೂಡ ಎಲ್ಲಿ ನೀರಿನ ಅಂಶ ಇರುತ್ತೆ ಅದನ್ನ ಎಳ್ಕೊಂಡು ಅದು ಬದುಕುವಂತಹ ಶಕ್ತಿ ಆ ಗಿಡಕ್ಕಿದೆ. ಇನ್ನ ಮುಖ್ಯವಾಗಿ ಅಂತಂದ್ರೆ ಪ್ರತಿ ಮನೆಯಲ್ಲೂ ಕೂಡ ಒಂದೊಂದು ಆಲೋವೆರಾ ಗಿಡ ಇರಬೇಕು. ತುಳಸಿ ಗಿಡ ಯಾವ ರೀತಿಯಾಗಿರುತ್ತೆ ಅದೇ ರೀತಿ ಆಲೋವೆರಾ ಗಿಡ ಇತ್ತು ಅಂದ್ರೂ ಕೂಡ ಆ ಮನೆಗೆ ಯಾವುದೇ ರೀತಿ ನರದೃಷ್ಟಿ, ಕೆಟ್ಟ ದೃಷ್ಟಿ ಬರದಂತೆ ತಡೆ ಹಿಡಿದು ಮನೆಗೆ ಲಕ್ಷ್ಮಿ ಅನುಗ್ರಹವನ್ನ ತಂದು ಕೊಡುತ್ತೆ. ಮನೆಗೆ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳ ಆವಾಹನೆ ಆಗೋದಕ್ಕೆ ಬಿಡೋದಿಲ್ಲ, ಅತ್ಯಂತ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿ ಮನೆಯ ಮುಂಭಾಗದಲ್ಲೂ ಒಂದು ಆಲೋವೆರಾ ಗಿಡ ಇರಬೇಕು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಯಾವ ಗಿಡ ಮುಖ್ಯವಾಗಿ ಇರಬಾರ್ದು ಅಂದ್ರೆ ಮುಳ್ಳುಗಳಿರುವಂತಹ ಗಿಡಗಳು ಮುಖ್ಯವಾಗಿ ಮನೆಯ ಮುಂಭಾಗದಲ್ಲಿ ಇರಬಾರ್ದು. ಏನಾದರೂ ನೀವು ಮುಳ್ಳುಗಳಿರುವಂತಹ ಗಿಡ ಅಂತಂದ್ರೆ ಮುಖ್ಯವಾಗಿ ಗುಲಾಬಿ ಗಿಡ ಆಗಿರ್ಬೋದು. ಈ ಗುಲಾಬಿ ಗಿಡ ಮನೆಯಲ್ಲಿ ಬೆಳೆಯೋದಕ್ಕೆ ಯೋಗ್ಯವಾದಂಥದ್ದಲ್ಲ ಅಂತ ನಮಗೆ ವಾಸ್ತುಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಯಾಕಂತಂದ್ರೆ ಇಲ್ಲಿ ಮುಳ್ಳಿರುತ್ತೆ, ಆ ಮುಳ್ಳು ಇರುವಂತಹ ಗಿಡ ಮನೆಗೆ ಒಳ್ಳೇದಲ್ಲ, ಅದು ಒಂದು ನೆಗೆಟಿವಿಟಿಯನ್ನ ಮನೆಗೆ ತಂದು ಕೊಡುತ್ತೆ, ನೆಗೆಟಿವಿಟಿಯನ್ನ ತರತ್ತೆ ಅಂತಾನೆ ಹೇಳಾಗುತ್ತೆ. ನಿಮ್ಮ ಮನೆಯ ಆವರಣ ಜಾಸ್ತಿ ಆಗಿದ್ದು ನಿಮ್ಮ ಹಿಂಭಾಗದಲ್ಲಿ ಮನೆಯ ಹಿಂಭಾಗದಲ್ಲಿ ಹಿತ್ತಲಿದೆ ಅಂತಂದ್ರೆ ಅಲ್ಲಿ ಬೇಕಾದ್ರೆ ನೀವು ದೂರದಲ್ಲಿ ಅದನ್ನ ಬೆಳೆಸ್ಬೋದು. ಅಲಂಕಾರಕವಾಗಿ ಗುಲಾಬಿ ಗಿಡಗಳನ್ನ ಸಾಕಷ್ಟು ಜನ ಬೆಳೆಸ್ತಾರೆ, ನೀವು ಬೆಳೆಸ್ಬೋದು. ಆದ್ರೆ ಮನೆಯ ಹತ್ತಿರದಲ್ಲಿ ಬಾಗಿಲ ಮುಂದೆ ಈ ಕಡೆ ಎಲ್ಲ ನೀವು ಗುಲಾಬಿ ಗಿಡಗಳನ್ನ, ಮುಳ್ಳಿರುವಂಥ ಗಿಡಗಳನ್ನ ಇಟ್ಕೊಳ್ಬೇಡಿ ಸ್ನೇಹಿತರೆ. ಇದು ಖಂಡಿತವಾಗ್ಲೂ ವಾಸ್ತು ದೋಷವನ್ನ ತಂದು ಕೊಡುತ್ತೆ, ಮನೆಗೆ ನೆಗೆಟಿವಿಟಿಯನ್ನ ಟ್ರಾನ್ಸ್ಫರ್ ಮಾಡುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲಿ ಗುಲಾಬಿ ಗಿಡ ಬೆಳೆಸೋದು ಅಷ್ಟೊಂದು ಯೋಗ್ಯವಾದಂಥದ್ದು ಅಲ್ಲ ಅಂತಾನೆ ನಮಗೆ ವಾಸ್ತುಶಾಸ್ತ್ರದಲ್ಲಿ ಕೂಡ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ನಾನಿವತ್ತು ತಿಳಿಸ್ಕೊಟ್ಟಂತಹ ಇಷ್ಟು ಗಿಡಗಳ ಬಗ್ಗೆ ನೀವು ಖಂಡಿತವಾಗೂ ಗಮನವಿಟ್ಟು ಯಾವ ಗಿಡ ಒಳ್ಳೇದು ಅಂತ ನಾನು ತಿಳಿಸಿದ್ದೀನಿ, ಆ ಗಿಡಗಳನ್ನ ತಂದುಕೊಂಡು ನಿಮ್ಮ ಮನೆಯಲ್ಲಿ ಅದನ್ನ ನೆಟ್ಟು ನೋಡಿ. ಖಂಡಿತವಾಗಿ ಸ್ನೇಹಿತರ ಮನೆಗೆ ಖಂಡಿತ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ, ವಾಸ್ತು ದೋಷ ನಿವಾರಣೆ ಆಗುತ್ತೆ, ಅನಾರೋಗ್ಯ ಸಮಸ್ಯೆಗಳಿದ್ರೆ ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ. ಈ ಸ್ನೇಕ್ ಪ್ಲಾಂಟ್ ಆಗಿರಲಿ, ಜೇಡ್ ಪ್ಲಾಂಟ್ ಆಗಿರಲಿ, ಕದಂಬ ವೃಕ್ಷ ಆಗಿರಲಿ, ಈ ಕದಂಬ ವೃಕ್ಷ ಅನ್ನೋದು ಗಿಡ ಸಿಗುತ್ತೆ ನಮಗೆ, ಕದಂಬ ಪ್ಲಾಂಟ್ ಅಂತಾನೆ ಸಿಗುತ್ತೆ. ಅದನ್ನಾಗಲಿ ನಿಮ್ಮ ಮನೆಯಲ್ಲಿ ತಂದಿಟ್ಕೊಳ್ಳಿ ಮುಖ್ಯವಾಗಿ. ಹಾಗೆಯೇ ಈ ಒಂದು ರಬ್ಬರ್ ಪ್ಲಾಂಟ್ ಇದು, ಹಾಗೆ ಮನಿ ಪ್ಲಾಂಟ್, ಹಾಗೆ ವಾಸ್ತು ಗಿಡ ಅಂತ ಸಿಗುತ್ತಲ್ವ ಸ್ನೇಹಿತರೆ ನಿಮಗೆ, ಈ ಒಂದು ಬಿದಿರು ಗಿಡ ಬರುತ್ತೆ ನೋಡಿ. ಆ ಬಿದಿರು ಗಿಡ ಏನು ಬರುತ್ತೆ ನೋಡಿ, ಅದು ನೀರಲ್ಲಿಡೋದನ್ನ ತರ್ತೀವಿ. ಬಟ್ ಅದೇನಾಗುತ್ತೆ, ಸ್ವಲ್ಪ ದಿನಕ್ಕೆ ನೀರಲ್ಲೇ ಕರಗಿ ಕರಗಿ ಹೋಗ್ಬಿಡುತ್ತೆ. ಸಾಧ್ಯವಾದಷ್ಟು ಈ ಬಿದಿರು ಗಿಡನ ನಾವು ಇದರಲ್ಲಿ ಇಡಬೇಕು. ಅಂದರೆ ಮಣ್ಣಲ್ಲಿ ಹಾಕಿ ಬೆಳೆಸೋದ್ರಿಂದ ಕೂಡ ಚೆನ್ನಾಗಿ ಅದು ಬೆಳೆಯುತ್ತೆ. ಮಣ್ಣಲ್ಲಿ ಹಾಕಿ ಬೆಳೆಸಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ತುಂಬ ಚೆನ್ನಾಗಿ ಬೆಳೆದಷ್ಟು ನಿಮ್ಮ ಮನೆಯಲ್ಲಿ ಅಭಿವೃದ್ಧಿಯನ್ನು ನೋಡ್ತೀರಾ, ದೋಷಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತು ನಾನು ತಿಳಿಸ್ಕೊಟ್ಟಂತಹ ಪ್ರಕಾರದ ಈ ಗಿಡಗಳನ್ನು ತಂದು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ಅದೃಷ್ಟವನ್ನು ಬರಮಾಡಿಕೊಳ್ಳಿ, ಮನೆಯಲ್ಲಿ ಹಣದ ವ್ಯಯವನ್ನು ತಪ್ಪಿಸ್ಕೊಳ್ಳಿ, ಧನಾಭಿವೃದ್ಧಿ ಆಗುತ್ತೆ, ಧನ ನಷ್ಟ ಆಗದೆ ನಿಮ್ಮ ಮನೆಯಲ್ಲೇ ಹಣ ಉಳಿಯುವಂತೆ ಮಾಡುವಂಥ ಅದ್ಭುತವಾದಂಥ ಗಿಡಗಳ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತಲೇ ಭಾವಿಸ್ತೀನಿ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.